ನನ್ನ ಹೆಸರು ನಾಗರತ್ನ ಅಂತ. ನಾನು ವೆಲ್ನೆಸ್ ವರ್ಲ್ಡ್ ನ್ಯೂಟ್ರಿಷನ್ ಸೆಂಟ್ರಿಂದ ಬಂದಿರೋದು. ಇವರು ನನಗೆ ತುಂಬ ಪರಿಚಯ, ಗೋಪಮ್ಮ ಅಂದ್ಬಿಟ್ಟು. ಅವರು ಇಲ್ಲೇ ಒಂದು ವೃದ್ಧಾಶ್ರಮ ಇದೆ, ಹೋಗಿ ಬರೋಣ ಬನ್ನಿ ಅಂತ ಕರ್ಕೊಬಂದರು. ಇಲ್ಲಿ ಬಂದು ನೋಡಿದೆ, ಬಿಲ್ವವೃಕ್ಷ ವೃದ್ಧಾಶ್ರಮ ಅಂತ ಇದ್ದಿದ್ದ ಹೆಸರನ್ನ ನೋಡಿ ತುಂಬ ಇನ್ಸ್ಪೈರ್ ಆಯ್ತು ನನಗೆ. ಆ ಹೆಸರಲ್ಲೇ ಏನೋ ಒಂದು ಪವರ್ ಇದೆ. ಈ ಜಾಗ ಎಲ್ಲ ನೋಡಿದಾಗ ಅನ್ನಿಸ್ತು, ನೇತ್ರಾವತಿ ಮೇಡಮ್ ಅವರು ಎಷ್ಟು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಯಾಕೆ ನಾವು ಇವ್ರಿಗೆ ಕೈ ಜೋಡಿಸ್ಬಾರ್ದು ಅಂತ ನೋಡಿದ ತಕ್ಷಣ ನಂಗೆ ಒಂಥರ ಇನ್ಸ್ಪೈರ್ ಆಯ್ತು. ಯಾಕಂದ್ರೆ ನನಗೂ ಆಸೆ ಇದೆ, ತುಂಬಾ ಜನಗಳ ಲೈಫ್ನ ಚೇಂಜ್ ಮಾಡಬೇಕು ಅಂತ ಆಸೆ ಇದೆ. ಹಿಂಗೆ ಉಮಾ ಅಂತ ಒಬ್ರು ಇಲ್ಲೇ ಇದ್ದಾರೆ. ಅವ್ರನ್ನ ನೋಡಿದ ತಕ್ಷಣ ನನಗೆ ಯಾಕೆ ಇವರು ಇಷ್ಟು ದಪ್ಪ ಇದ್ದಾರೆ, ಯಾಕೆ ಇವ್ರನ್ನ ಒಂಚೂರು ಸಣ್ಣ ಮಾಡಬಾರ್ದು ಅಂತ ಅನ್ನಿಸ್ತು. ಅವ್ರದ್ದು ತೂಕ ಚೆಕ್ ಮಾಡಿ ನೋಡಿದೆ, ಸ್ವಲ್ಪನೇ ತೂಕ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಆರೋಗ್ಯ ಸಮಸ್ಯೆ ತುಂಬಾ ಬರ್ತಿದೆ. ಇವಾಗ ನಂದು ಡ್ರೀಮಲ್ಲಿ ಅವರು ಒಬ್ರು. ಯಾಕಂದ್ರೆ ಇವಾಗ ಅವರೊಬ್ರು ಚೆನ್ನಾಗಾದ್ರೆ ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ಬೋದು. ಇವಾಗ ಇವರು ಗೋಪಮ್ಮನ್ ಅವರು 35 ಕೆಜಿ ವೆಯ್ಟ್ ಲಾಸ್ ಮಾಡ್ಕೊಂಡು ಇವಾಗ ಅವರ ಆರೋಗ್ಯನ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಇಲ್ಲೊಬ್ರು ಮೇಡಮ್ ಇದ್ದಾರೆ, ಅವರು ಅಷ್ಟೇ ಸರ್ ಇದ್ದಾರೆ, ಅವರು ಆರೋಗ್ಯನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ಬೇಕನ್ನೋದು ನಂದು ಉದ್ದೇಶ. ಈ ಗ್ರೂಪ್ ಜೊತೆ ಇಲ್ಲಿ ವೃದ್ಧಾಶ್ರಮದಲ್ಲಿ ತುಂಬಾ ಜನ ಆರೋಗ್ಯದಿಂದ ಬಳಲ್ತಿರ್ತಾರೆ. ಅಂತವ್ರಿಗೆಲ್ಲ ಯಾಕೆ ಆರೋಗ್ಯದ ಬಗ್ಗೆ ಹೇಳ್ಕೊಡ್ಬಾರ್ದು? ತುಂಬಾ ಜನಕ್ಕೆ ಕೊಬ್ಬು ಬಾಡಿಲಿ ಜಾಸ್ತಿ ಆಗ್ತಾ ಆಗ್ತಾ ಕಾಯಿಲೆಗಳು ಜಾಸ್ತಿ ಬರ್ತಾ ಇರುತ್ತೆ. ಅಂಥವ್ರಿಗೆಲ್ಲ ಒಂದು ಹವ್ಯಾಸಗಳನ್ನ, ಅವ್ರದ್ದೊಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡಿದ್ರೆ ಅವ್ರ ಲೈಫ್ ಮುಂದೆ ಚೆನ್ನಾಗಿರುತ್ತೆ. ಅದು ನಂದು ಗುರಿ. ಬೇರೆ ಏನಾದ್ರು?